ಹಳ್ಳಿಯ ಕಿಲಾಡಿ ಜಗತ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವೆಲ್ಲರೂ ಸಹ ದೊಡ್ಡರಳ್ಳಿಗೆ ಹೋಗಿದ್ವಿ. ದೊಡ್ಡರಳ್ಳಿ ನಮ್ಮ ಸಂಬಂಧಿಕರು ಜವಳ, ಮಗಳ ಜವಳ ಇತ್ತು. ಎಸ್, ತುಂಬಾ ಚೆನ್ನಾಗಿತ್ತು. ಗ್ರಾಮ ದೇವತೆ ಕರಿಯಮ್ಮ ದೇವಿ ದೊಡ್ಡೇರಳ್ಳಿ. ಇಲ್ಲಿ ಮದುವೆಗಳು ಆಗ್ತವೆ, ಕಲ್ಯಾಣ ಮಂಟಪನೂ ಸಹ ಹೌದು ಇದು. ನೋಡಿ, ತಪ್ಪಟೆ ಬಡಿಯೋರ ಮುಖಾಂತರ ಫ್ಯಾಮಿಲಿಯವರು ಅಷ್ಟರು ಎಲ್ಲ ದೇವಸ್ಥಾನಕ್ಕೆ ಬಂದರು. ನೋಡಿ, ಪಾಪು ಇದ್ರಲ್ಲ, ಆ ಪಾಪುದೇ ಅವತ್ತು ಜವಳ ಇರೋದು. ಎಸ್, ಈ ದೇವಿ ಅಪ್ಪಣೆ ಇಲ್ಲದೆ ಬೇರೆ ಏನು ಕೆಲಸನೂ ಮಾಡಲ್ಲ ಈ ಊರಿನ ಜನರು. ಅಷ್ಟು ಈ ಗ್ರಾಮ ದೇವತೆ. ಜೋಗಪ್ಪರು ಹೇಳ್ದಂಗೆ ಎಲ್ಲ ಕಾರ್ಯಗಳು ನಡೀತಾವೆ ಇಲ್ಲಿ. ಜವಳಕ್ಕೆ ಜೋಗಪ್ಪರು ಬರಲೇಬೇಕು. ನೋಡಿ, ಇಲ್ಲಿ ಕರಿಯಮ್ಮ ದೇವಸ್ಥಾನ ಹತ್ರ ಹಸಿರು ಗಾಜಿನ ಇದು ಮಾಡಿದರು, ಈ ಥರ ಬಳೆಗಳಿಟ್ಟಿದ್ರು. ಒಂದೇ ದೇವರಲ್ಲಿ ಇಲ್ಲಿ ಮೂರ್ನಾಲ್ಕು ದೇವರುಗಳಿದಾವೆ. ಈ ದೇವಸ್ಥಾನದ ಹೆಸರು ಗುಳ್ಳಮ್ಮ ದೇವಿ ದೇವಸ್ಥಾನ. ದೇವಸ್ಥಾನ ಚಿಕ್ಕದಾಗಿದೆ, ಆದರೆ ದೇವರು ಸೂಪರಾಗಿದೆ. ಹಾಗೆ ಪಕ್ಕದಾಗೆ ಇನ್ನೊಂದು ದೇವಸ್ಥಾನ ಇತ್ತು, ಕೆಂಡದ ದುರ್ಗಮ್ಮ ದೇವಿ ಅಂತ. ತುಂಬ ಚೆನ್ನಾಗಿತ್ತು. ಅಲ್ಲೊಂದಿದೆ ನೋಡಿ, ಮೂರನೇ ದೇವಸ್ಥಾನ ಇದು. ಮೂರ್ತಿ ಇರಲಿಲ್ಲ, ಪಾದುಕೆಗಳಿದ್ವು, ಚೆನ್ನಾಗಿತ್ತು. ದೇವಸ್ಥಾನ ಪೂಜಾರಿ ತುಂಬ ಒಳ್ಳೆಯ ಮನುಷ್ಯ. ಅವ್ರು ಹೇಳ್ದಂಗೆ ಅವ್ರು ಪ್ರತಿಯೊಂದಕ್ಕೂ ಸಹ ಸಹಕರಿಸ್ತಾ ಬಂದರು ನಮಗೆ. ಇಲ್ಲಿ ನೋಡಿ, ಕಂಕಣ ಕಟ್ತಾ ಇರೋದು ಹೆಣ್ಮಕ್ಳೆಲ್ಲ ಸೇರ್ಕೊಂಡು, ಜೋಗತಿ ಇರೋದು. ಎಸ್, ಎಲ್ಲರೂ ಸಹ ಕಂಕಣ ಕಟ್ಟೋಕ್ಕೆ ರೆಡಿ ಮಾಡ್ಕೊಂಡ್ರು. ಪ್ರತಿಯೊಬ್ಬರು ಕಂಕಣ ಕಟ್ಟಬೇಕಲ್ವಾ. ನೋಡಿ, ಕಟ್ಟೋ ವಿಧಾನ ನೋಡಿ ಯಾವ ಥರ ಇದೆ ಅಂತ. ಎಲ್ಲನ ಆ ಥರನೇ ಮಡಿಸ್ಬೇಕು. ಅದಕ್ಕೆ ಎರಡು ಹೂವಿಟ್ಟು ದಾರದಲ್ಲಿ ಕಟ್ತಾ ಹೋಗ್ತಾರೆ. ಹೆಣ್ಮಕ್ಳೆಲ್ಲ ಸೇರ್ಕೊಂಡು ಕಂಕಣ ಕಟ್ಟಿದ್ರು. ಹಾಗೆ ಜೋಗಪ್ಪರು ಸಹ ಮುಂದಿನ ಕಾರ್ಯಕ್ಕೆ ಜವಳ ತೆಗ್ಸೋಕ್ಕೆ ಏನೆಲ್ಲ ಕಾರ್ಯ ಮಾಡ್ಬೇಕಲ್ವ, ಪ್ರತಿಯೊಂದು ಮಾಡ್ತಾ ಬಂದರು. ಒಂದು ಕಂಬಳಿ ಹಾಸ್ಕೊಂಡ್ರು. ಆ ಕಂಬಳಿ ಪೂಜೆ ಮಾಡ್ತಿದ್ದಾರೆ ಇವಾಗ. ಕಂಬಳಿ ಪೂಜೆ ಮಾಡ್ತಿದ್ದಾರೆ. ಅದೇ ರೀತಿ ಒಂದು ಚಿಕ್ಕದು ವಸ್ತ್ರ ಹಾಸ್ಕೊಂಡು ಅಕ್ಕಿನ ತಟ್ಟೆ ಮುಖಾಂತರ ಅಳಿತಾರೆ. ಇಷ್ಟೇ ಬೇಕು ಅಂತ ಇರುತ್ತೇನೋ, ಅಳಿತಾ ಹೋಗ್ತಾರೆ. ಇಲ್ಲಿ ತಟ್ಟೆ ಅಳಿತಾ ಹೋದರು, ಇಲ್ಲಿ ಪೂಜೆ ಮಾಡ್ತಾ ಹೋದರು. ಒಳಗೆ ದೇವಸ್ಥಾನದ್ದು ಸಹ ಪೂಜೆಯವರು ಕರಿಯಮ್ಮ ದೇವಿಯ ಅಲಂಕಾರ ಮಾಡ್ತಾ ಹೋದರು. ತುಂಬ ಚೆನ್ನಾಗೇ ಅವರು ಸಹ ಪೂಜೆ ಮಾಡೋದಕ್ಕೂ ನಮ್ಮ ಪೂಜೆನೂ ಮುಗಿಯೋದಕ್ಕೂ ಅವ್ರು ಹೇಳಿದರು, ನಾವು ಪೂಜೆ ಮಾಡಿ ನೀವು ಹೇಳೋ ತನಕ ನೀವು ಸಹ ನಾವು ಹೇಳಿದ ಮೇಲೆ ಮಾಡ್ಬೇಕಂತ. ಆ ಪೂಜೆಗೆಲ್ಲ ರೆಡಿ ಆಗ್ತಾರೆ ನೋಡಿ. ಹೆಣ್ಮಕ್ಳೆಲ್ಲರೂ ಸಹ ಕಂಕಣ ಕಟ್ತಿದ್ದಾರೆ. ಅವರು ಅವ್ರಿಗೆ ಕಟ್ತಾರೆ, ಇವ್ರು ಅವ್ರಿಗೆ ಕಟ್ತಿದ್ದಾರೆ. ಇವ್ರ ಮಗಳೇ ಮಾರುತಿ ಮತ್ತು ವಿಶಾಲ ಅಂತ ಅವ್ರ ಮಗಳೇ ಜವಳ ಇರೋದು. ಇಲ್ಲಿ ಕಂಕಣ ಕಟ್ಟಿಸ್ತಾ ಇರೋದು. ಒಳಗೆ ದೇವಿ ಅಲಂಕಾರನೂ ಸಹ ಆಗ್ತಾಯಿತ್ತು. ಹೊರಗೆ ಜೋಗಪ್ಪನೂ ಸಹ ಪೂಜೆ ಮಾಡ್ತಾಯಿದ್ರು. ಎಸ್, ಅಲಂಕಾರ ಮುಗಿಯೋಕೆ ಬಂದಿದೆ ಆಲ್ರೆಡಿ. ಅಕ್ಕಿ ಪೂಜೆನೂ ತುಂಬ ಚೆನ್ನಾಗಾಯಿತು. ಇವಾಗ ದೇವಸ್ಥಾನದ ಪೂಜೆನೂ ಸ್ಟಾರ್ಟ್ ಆಯ್ತು ನೋಡಿ.
ದೇವಸ್ಥಾನದ ಪೂಜೆನೂ ಮುಗೀತು. ಕರಿಯಮ್ಮ ದೇವಿ ನೋಡಿ ದರ್ಶನ ಯಾವ ಥರ ಇದೆ ಪೂಜೆ ಆದಮೇಲೆ, ಎಷ್ಟು ಸೂಪರಾಗಿ ದೇವ್ರು ಕಾಣ್ತಾ ಇದೆ. ಅದೇ ಥರ ನಮ್ಮದು ಕಾರ್ಯನೂ ಸಹ ಮುಗೀತಾ ಬಂತು. ತವ್ರ ಮನೆ ಕಡೆಯಿಂದ ಅವರಿಗೆ ಹೊಸ ಬಟ್ಟೆ ಹಾಕ್ಬೇಕಲ್ವ, ಅದನ್ನು ಮಾಡ್ತಾ ಹೋಗ್ತಾರೆ. ಇಲ್ಲಿ ಜೋಗತಿಯವರು ತಲೆಕೂದಲು ಕಟ್ಟೋಕ್ಕೆ ಕಟ್ ಮಾಡೋದಕ್ಕೆ ದೇವ್ರ ಅಪ್ಪಣೆ ಕೇಳ್ತಿದ್ದಾರೆ. ಪೂಜಾರಪ್ಪಂತಾಗೆ ತೀರ್ಥ ಹೊಸ್ಕೊಂಡು ಇವರು ಸೋದರ ಮಾವ ಇರಲೇಬೇಕು, ಇದೊಂದು ಶಾಸ್ತ್ರ ಇದು. ವೀಳ್ಯದೆಲೆಗೆ ಕೂದಲನ್ನ ಕೀಳಬೇಕು ಅಂತ 2ರಿಂದ 3 ಕೂದಲನ್ನ ಕೀಳ್ಬೋದು, ಇಲ್ಲಾಂದರೆ ಕತ್ತರಿಯಲ್ಲೇ ಸಹ ಕಟ್ ಮಾಡ್ಬೋದು. ಜೋಗತಿಯವರು ಅಕ್ಷತೆ ಕಾಳು ಹಾಕಿದರು. ಇನ್ಮೇಲೆ ಅವ್ರಿಗೆ ಹೊಸ ಬಟ್ಟೆ ಹಾಕ್ಲೇಬೇಕಂತಲ್ವ ತವ್ರ ಮನೆ ಕಡೆಯಿಂದ. ಹೆಣ್ಮಕ್ಳಿಗೆ ಮಗಳಿಗೆ ಸೀರೆ, ಹಳೆ ಮನೆಗೆ ಬಟ್ಟೆಗಳನ್ನ ಮಡ್ಲಕ್ಕಿ ತುಂಬಿದರು. ಮಡ್ಲಕ್ಕಿ ತುಂಬ್ತಾ ಇರೋದು ಅವರು ಸಹ ಅಷ್ಟೇ. ಸೋದರ ಮಗು ಸಹ ಇದೇ ಥರ ಅವರು ಹೊಸ ಬಟ್ಟೆ ಹಾಕಿ ಮಡ್ಲಕ್ಕಿ ತುಂಬ್ತಾರೆ. ಮಡ್ಲಕ್ಕಿ ತುಂಬಲ್ಲ, ಹೊಸ ಬಟ್ಟೆ ಹಾಕ್ತಾರೆ. ಎಲ್ಲ ಶಾಸ್ತ್ರ ಮುಗಿದ್ವು. ಇನ್ನು ಪಾಪಿದು ತಲೆ ಕೂದಲು ಕಟ್ ಮಾಡೋದು ಆಲ್ರೆಡಿ ಕಟ್ ಆಗೋದು ಮುಗ್ದೇ ಹೋಯ್ತು ನೋಡಿರಿ. ಹಾಂ, ಸ್ಟಾರ್ಟ್ ಮಾಡಿದ್ರು ಕಟ್ ಮಾಡೋಕ್ಕೆ, ಎಂಡಾಯಿತು. ಎಂಡಾಗಿ ಲಾಸ್ಟಿಗೆ ನಾನು ವೀಡಿಯೋ ಮಾಡಿದ್ದು. ಮತ್ತು ಅಲ್ಲಲ್ಲೇ ಇರೋಂಥದ್ದನ್ನ ಮಿಷಿನಲ್ಲಿ ತೆಗಿತಾ ಇದ್ದಾರೆ. ಯಾವುದೇ ರೀತಿ ಅಳ್ಳಿಲ್ಲ, ನೀಟಾಗಿ ತುಂಬ ಚೆನ್ನಾಗಿ ನೀಟಾಗಿ ನಿಧಾನಕ್ಕೆ ತೆಗೆದ್ರು. ಮಕ್ಕಳಾಟ ನೋಡಿ, ಇವಾಗಿನ ತಲೆ ಬುರುಡೆ ಅಲ್ಲಲ್ಲ, ಬುಲ್ಡಿಗೆಲ್ಲ ಹೊಡೆಯೋದು ಆಟ ಆಡ್ತಿದ್ದಾರೆ. ಇಷ್ಟು ದಿನ ಕೂದಲು ನೋಡ್ರಿ, ಇವಾಗ ಬಾಲ್ ಬಿಲ್ಡ್ ಆಗಿದ್ದಾಳೆ. ಎಲ್ಲ okay, thank you so much. ಯಾರೆಲ್ಲ ನನ್ನ ವಿಡಿಯೋ ಎಲ್ಲರಿಗೂ thank you so much.